ಇದ್ರ ಹೆಸರೇನು ಮಂಜು?
ಕುಳ್ಳಿ. ಐಸ್ ಅರ್ಶಿನ ಅಂದ್ರೆ ಲಕ್ಷ್ಮಿಗೆ ಮತ್ತೆ ಪ್ರಿಯವಾದದ್ದು. ಗೈಸ್ ನೋಡ್ಬೋದು ಹೆಂಗ್ ಕಾಣಿಸ್ತೈತೆ, ಚೆನ್ನಾಗಿ ಕಾಣಿಸ್ತೈತಾ? ನೆಕ್ಸ್ಟ್ ವರ್ಷ ಟ್ರೈ ಮಾಡಿ ನೋಡಿ. ಚೆಂಗ್ಲು ಅಂದ್ರೆ ಚೆಂಗ್ಲು, ಸೇಮ್ ಅವ್ರ ಅಮ್ಮ ಹೆಂಗ್ ಆಡ್ತದ ಅದಕ್ಕಿಂತ ಡಬಲ್ ಆಡ್ತದ. ಒಳ್ಳೆ
ಬರುತ್ತಾ ಹೆಂಗದೆ ಅವ ಹಿಂಗೆ ಸಾಕಾರ ಮಂದಿ ಹೆಂಗ್ ಬೆಳಿದೆಲ್ಲ ಹಾಕ್ತವ್ರೆ, ಹೆವಿ ದುಡ್ಡು ಮಾಡ್ಕೋರು ಇವರು. ಎಂತ ಹೂನಾರ ನೋಡಿ, ಹೂನಾರನೇ 5,000 ರೂಪಾಯಿ ಇದು. ಕಡ್ಗ ನೋಡಿ ಗೈಸ್, ನೆಕ್ಸ್ಟ್ ಚಿನ್ನದ್ ಮಾಡಿಸ್ತಾರಂತೆ ಗೈಸ್, ನೆಕ್ಸ್ಟ್ ಚಿನ್ನದ್ ಮಾಡಿಸ್ತಾರಂತೆ, ಆಮೇಲೆ ವಜ್ರದ್ ಮಾಡಿಸ್ತಾರಂತೆ.
ಹಳ್ಳಿ ಕಾರ್ ಉಳಿಸಿ ಏನ್ ಬೇಕು.
Hi guys, welcome back to my YouTube channel. ಈಗಿದ್ದೆ ಇವತ್ತು ಹಬ್ಬ, ಸಂಕ್ರಾಂತಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಬನ್ನಿ, ಇವತ್ತು ಮಾಮೂಲಿ ದನಿಗೆ ಮೈ ತೊಳೆಯೋದು ಎಲ್ಲ ಇರುತ್ತೆ, ಲಾಗು ಹಗ್ಗ ಚೇಂಜ್ ಮಾಡೋದು ಎಲ್ಲ ಥರ ಇರುತ್ತೆ ಲಾಗು. ಈ ಲಾಗ್ಗೆ 8 ಗಂಟೆ ನೋಡಿ ಗೈಸ್, ಈ ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ದನಿ ಮನೆ ಹತ್ರ ಹೋಗೋಣ. ಗೈಸ್ ನೋಡ್ಬೋದು, ಸ್ಟಾರ್ಟ್ ಮಾಡಿದ್ದೀವಿ. ಆಲ್ರೆಡಿ ತೊಳೆದಾಯ್ತು ಅವಾಗಲೇ, ಮೂರವೆ. ನಾವು ಡೈಲಿ ತೊಳಿತಾ ಇರ್ತೀವಿ, ತೊಳೆದಂಗೆ ಇರ್ತದೆ ದನಗಳು, ಏನು ಜಾಸ್ತಿ ಏನು ಇದೆಯಲ್ಲ ಕೆಲಸ. ಗೈಸ್ ನೋಡ್ಬೋದು, ಎಲ್ಲ ಮುಗೀತು ಕೆಲಸ. ನೋಡಿ ಎಲ್ಲ ದನಿನ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀವಿ. ಮೇವು ನೋಡಿ ಎಲ್ಲ ಸ್ಟಾಕ್ ಮಾಡಿಬಿಟ್ಟಿದ್ದೀವಿ. ನಾಳೆ ಬೆಳಗ್ಗೆ ಆಗೋಂಗೆಲ್ಲ ಸ್ಟಾಕ್ ಮಾಡಿಬಿಟ್ಟಿದ್ದೀವಿ. ನೆನ್ನೆನೆ ಕೂದಿ ನೋಡ್ಬೋದು, ಹಗ್ಗಗಳೆಲ್ಲ ತಂದು ಮಡಗಿದ್ದೀನಿ. ಈಗಲೇ ಹಾಕಲ್ಲ ಹಗ್ಗಗಳು, ಸಂಜೆ ಹಾಕ್ತೀವಿ. ಈಗ ಹಾಕೋರು 5 ನಿಮಿಷ. ಆಮೇಲೆ ನಾವು ಒಂದೇ ದನ ಇಟ್ಕೋಗೋದು ಕಿಚಾಯಿಸೋಕ್ಕೆ, ಜಾಸ್ತಿ ಇಟ್ಕೊಂಡು ಗೆಜ್ಜೆಗಳು. ಈ ಹಗ್ಗ ಒಂದೇ ದನ ಇಟ್ಕೋ ಹೋಗೋದು ನಾವು, ಜಾಸ್ತಿ ಇಟ್ಕೋ ಎಲ್ಲನೂ ಇಟ್ಕೋದ್ರೆ ಹಿಂಸೆ ಆಗ್ಬಿಡುತ್ತೆ ಪೂರ್ತಿ. ಒಂದೇ ಒಂದು ದನ ಇಟ್ಕೊಂಡು ಹೋಗ್ತೀವಿ. ಬರೋದು ಇಲ್ಲ ದನಗಳು ನಮ್ದು, ಯಾಕಂದರೆ ಮನೆಯಲ್ಲೇ ಇರ್ತಾವಲ್ಲ ದನಗಳು, ಆಚೆ ಕಡೆ ಬರಲ್ಲ, ಹಿಂಸೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದೇ ಒಂದು ಇಟ್ಕೊಂಡು ಹೋಗಿ ಆ ಕರನ ಹಿಡ್ಕೊ ಬರ್ತೀವಿ. ಮತ್ತು ಬೂದಿ ತಂದು ಬೂದಿ ಹರಿಸ್ತೀವಿ ಗೈಸಲ್ಲಿ. ನೋಡ್ಬೋದು, ನಮ್ಮ ರಂಗೋಲೆ ಬಿಡ್ತಾರೆ ಈಗ ಬಂದು. ಗೈಸ್ ನೋಡಿ, ಏನು ನಮ್ದೇನು ಟೈಮ್ ಹಿಡಿಯಲ್ಲ ಜಾಸ್ತಿ ಹೊತ್ತು, ಯಾಕಂದರೆ ಡೈಲಿ ತೊಳಿತೀವಲ್ಲ, ಅಷ್ಟು ಗಲೀಜಾಗಲ್ಲ, ಬೇಗ ಬೇಗ ಆಗ್ಬಿಡುತ್ತೆ. ಅಂದರೆ ನೋಡಿ, ಯಾಕಂದರೆ ಡೈಲಿ ತೊಳಿತಾನೆ ಇರ್ತೀವಿ. ಪಳ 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 ಅಂತವೆಲ್ಲ ಇವತ್ತು ಹಗ್ಗ ಹಾಕಿದ್ಮೇಲೆ ಇನ್ನೂ ಪಳ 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 ಅಂತ ಆಮೇಲೆ ತೋರಿಸ್ತೀನಿ. ಸಂಜೆ ಹಾಕೋದು ಹಗ್ಗನ, ಈಗಲೇ ಹಾಕಲ್ಲ. ಕಿಚಾಯಿಸೋ ಟೈಮ್ ಕರೆಕ್ಟಾಗಿ ಹಗ್ಗ ಹಾಕ್ತೀವಿ. ಇವಕ್ಕೆ ಹಾಕ್ಬಿಡ್ಬೋದಿತ್ತು, ಫಾರಮ್ ಹತ್ರ ಬೇರೆ ಹೋಗ್ಬೇಕಲ್ಲಿ. ನೋಡ್ಬೋದು ನೋಡಿ, ಇದು ಕ್ಲೀನ್ ಆಗೈತೆ. ಇದೇ ಹಿಡ್ಕೊ ಹೋಗೋದು ನಾನು.
ಇನ್ನೆರಡು ಅಲ್ಲಿ ಇಟ್ಕೊಂಡು ಹೋಗೈತೆ ತೋಟದ ಹತ್ರ. ಗೈಸ್ ನೋಡ್ಬೋದು, ಎಲ್ಲ ಮುಗೀತು ದನಿನ ಕೆಲಸ ಎಲ್ಲ. ಈಗ ಫಾರಂ ಕೆಲಸ. ಹಬ್ಬ ಅಲ್ಲಿ ಏನಾರು ಈಗ ಫಾರಂ ಕೆಲಸ ಇದ್ದೇ ಇರುತ್ತೆ, ಮಾಡಲೇಬೇಕು ರೈತರ ಕೆಲಸ ಅಂದಮೇಲೆ. ಬನ್ನಿ ಹೋಗೋಣ ಈಗ ಫಾರಂ ಹತ್ರ. ಗೈಸ್ ಈಗ ನೋಡಿ ಹೆಂಗೆ ಕಾಣಿಸ್ತೈತೆ ದನಿನ ಮನೆ, ಅರಮನೆ ಥರ ಕಾಣಿಸ್ತೈತೆ. ದನ ಎಲ್ಲ ಕಟ್ಟಾಕಾದ್ಮೇಲೆ ಇನ್ನು ಅರಮನೆಗಿಂತ ಎತ್ತದ ಕೈ ಹೆಂಗೆ ಕಾಣಿಸುತ್ತೆ ಚೆನ್ನಾಗೆ. ಒಂದು ವರ್ಷದಲ್ಲಿ ಒಂದು ಹಬ್ಬ ತಾನೇ, ಚೆನ್ನಾಗಿ ಮಾಡಬೇಕು ದನಗಳ್ಗಾರುವೆ. ಇಷ್ಟು ದಿನ ನಮಗೆ ದುಡ್ಡು ಕೊಡ್ತವೆ, ಈಗಾರು ಚೆನ್ನಾಗಿ ಮಾಡಬೇಕು. ಗೈಸ್ ಬಂದೆ ಫಾರಮ್ ಹತ್ರ, ರ್ಯಾಕಿಂಗ್ ಮಾಡ್ತಿದ್ದೀನಿ. ಅವಾಗಲೇ ಟೈಮ್ ಬೇರೆ ಆಗ್ಬಿಟ್ಟೈತೆ. ಮುಗಿಸ್ಬಿಟ್ಟು ಸಿಗ್ತೀನಿ ಗೈಸ್, ರ್ಯಾಕಿಂಗ್ ಎಲ್ಲ ಮುಗಿಸ್ಬಿಟ್ಟು. ಗೈಸ್ ಫಾರಮ್ ಹತ್ರ ಕೂತಿದ್ದೀನಿ, ಟೈಮ್ ಆಯಿತು. ವಿಡಿಯೋ ಮಾಡೋಕ್ಕಾಗಿಲ್ಲ, ಚನ್ನಪಟ್ಟಣ ಹೋಗಿದ್ದೆ. ಮನೆ ಸಾಮಾನೆಲ್ಲ ತರಬೇಕಿತ್ತು, ಐಟಮ್ಗಳೆಲ್ಲ ತರಬೇಕಿತ್ತು, ಅದಕ್ಕೋಸ್ಕರ ಹೋಗಿದ್ದೆ. ಮತ್ತು ಹೂವು ತಂದಿರಲಿಲ್ಲ, ಹಾರ ತಂದಿರಲಿಲ್ಲ ಒಂದಕ್ಕೆ, ಅದಕ್ಕೋಸ್ಕರ ಚನ್ನಪಟ್ಟಣ ಹೋಗಿದ್ದೆ. ಬ್ಯುಸಿ ಇದ್ದೆ, ಲಾಗ್ ಮಾಡೋಕ್ಕಾಗಿಲ್ಲ. ಇಲ್ಲ ಅದನ್ನೂ ಮಾಡ್ತಿದ್ದೆ, ಹೆವಿ ರಶ್ಶು ಜನ, ಸುಮ್ಮನೆ ಮಾಡೋಕ್ಕಾಗಿಲ್ಲ ಲಾಗು. ಫಾರಮ್ ಹತ್ರ ಏನು ನಾಯಿಗಳು ದಿಂಡು ದಿಂಡೆ ಐತೆ, ಅದಕ್ಕೋಸ್ಕರ ಕೂತಿದ್ದೀನಿ. ಸುಮ್ಮನೆ ನಾಯಿ ಕಡೆ ಜಾಸ್ತಿ ಇಲ್ಲಿ, ಅದಕ್ಕೋಸ್ಕರ ಕೂತಿದ್ದೀನಿ. ಅಲ್ಲೋಗಿ ಸಿಗ್ತೀನಿ ಗೈಸ್, ರೆಡಿ ಮಾಡಬೇಕು ದನಗಳ, ಟೈಮ್ ಬೇರೆ ಆಯಿತು. ನೋಯ್ತಿ ನಮ್ಮ ತಂದೆಯವ್ರು ಬರ್ತಾರೆ, ಅದಕ್ಕೋಸ್ಕರ ಇಲ್ಲಿ ಕೂತಿದ್ದೀನಿ. ನಮ್ಮಪ್ಪ ಬಂದಮೇಲೆ ಅಲ್ಲಿ ಹೋಗೋದು. ಹಗ್ಗ ಚೇಂಜ್ ಮಾಡ್ತಾ ಇದ್ದೀನಿ, ಯಾಕಂದರೆ ಟೈಟ್ ಆಗಿಬಿಡುತ್ತಲ್ಲ, ಬಿಚ್ಚಕ್ಕಾಗಲ್ಲ, ಗಂಟಾಕಿ ಅದಕ್ಕೆ ಕೂದ್ಬಿಡ್ತೀವಿ. ನೋಡಿ ಹಗ್ಗ ಚೇಂಜ್ ಮಾಡಿದೆ. ಏಯ್ ನಿಕ್ಬೇಡ ಇದು. ಐಸ್ ಇದು ಕತ್ನೂರಿ. ಏನಕ್ಕೆ ಹಾಕ್ತೀವಿ ಅಂದರೆ ಮಾಮೂಲಿ ಕಣ್ಣು ದೃಷ್ಟಿ, ಜನದ ಕಣ್ಣು ದೃಷ್ಟಿಗೆ ಹಾಕ್ತೀವಿ ಈ ಥರ. ಮತ್ತು ಕಾಲ್ಗೂ ಹಾಕ್ತೀವಿ, ಕಾಲ್ಗೆ ಹಾಕಿರೋದು ನಿಲ್ಲಲ್ಲ, ಮನಿಕೊಂಡು ಎದೊಳ್ತಾ ಇರ್ಬೇಕಾದ್ರೆ ಕಿತ್ತೋಗುತ್ತೆ. ಮನ್ಗಿದ್ದೆ ಅಂದ್ರೆ ಅಷ್ಟೇ ಬರಲ್ಲ ಜಾಸ್ತಿ, ಇದಾದ್ರೆ ಜಾಸ್ತಿ ವರ್ಷ ಬರುತ್ತೆ. ನೋಡಿ ಹೋದ ವರ್ಷ ಹಾಕಿರೋದು ಹಂಗೆ ಐತೆ ಅದು. ಈ ಕೂದ್ನೆಲ್ಲ ಅದು ಹೋದ ವರ್ಷ ಹಾಕಿರೋದು ಹಂಗೆ ಇರುತ್ತೆ. ಆದರೆ ಕಲರ್ ಚೇಂಜ್ ಆಗುತ್ತೆ, ಆದರೆ ದೃಷ್ಟಿಗೆ ಚೆನ್ನಾಗಿರುತ್ತೆ ಇದು.
ಇದ್ರ ಹೆಸ್ರೇನು ಮಂಜು?
ಕುಳ್ಳಿ. ಗೈಸ್ ಎಲ್ಲ ಮುಗೀತು. ಮೇಯ್ನು ನಮ್ಮ ಸೀತಾ ಇಟ್ಕೋಕರಣ ಮಾಡ್ಬೇಕೀಗ ಅಲಂಕಾರನ, ಅದಕ್ಕೆ ಮೇಯ್ನ್ ಮಾಡಬೇಕಾಗಿರೋದು. ಇದು ಮಾಮೂಲಿ ಏನು ಮಾಡಲ್ಲ ಇಟ್ಟರು ಇಷ್ಟೇ, ಹಗ್ಗ ಚೇಂಜ್ ಮಾಡ್ತೀವಿ ಅಷ್ಟೇ, ಏನು ಮಾಡಲ್ಲ. ಪೂಜೆ ಒಂದು ಮಾಡ್ತೀವಿ ಎಲ್ಲಕ್ಕೂ ಸೇರಿಸಿ. ಗೈಸ್ ಇದೆ ರೆಡಿ ಮಾಡಬೇಕಾಗಿರೋದು, ತೋರ್ಸೋದನ್ನ ಬೆಳಗ್ಗೆನೆ ನಿಮಗೆ ಆವಾಗಲೇ. ಇದನ್ನೇ ರೆಡಿ ಮಾಡಬೇಕು.
ಇನ್ನೊಂದು ನೀರು ಹಾಕಮ್ಮ, ಹೆವಿ ಗಟ್ಟಿ ಆಯ್ತು. ಗೈಸ್ ನೋಡ್ಬೋದು, ಅರ್ಶಿನ ಹಚ್ತಾ ಇದೀವಿ. ಮಾಮೂಲಿ ಅರ್ಶಿನಕ್ಕೆ ಈ ಥರ ನೀರು ಥರ ಕಲ್ಸ್ಕೊಂಡು ಈ ಥರ ಹಚ್ಚುತ್ತೀವಿ. ನೀಲಿ ಹಚ್ತಾರ, ಅದೇ ಥರ ಇದನ್ನು ಹಚ್ಚೋದು. ಗೈಸ್, ಅರ್ಶಿನ ಅಂದ್ರೆ ಲಕ್ಷ್ಮಿಗೆ ಮತ್ತೆ ಪ್ರಿಯವಾದದ್ದು ಅರ್ಶಿನ, ಅದಕ್ಕೋಸ್ಕರ ಹಚ್ಚೋದು. ಮತ್ತೆ ಜನದ ಕಣ್ಣು ಬೀಳ್ಬಾರ್ದು ಅನ್ನೋದಕ್ಕೋಸ್ಕರ ಹಚ್ತೀವಿ. ಮತ್ತೆ ಇದಕ್ಕೆ ಮತ್ತೆ ನೀಲಿನೂ ಹಚ್ತಾರೆ ಜಾಸ್ತಿ ಜನ, ಬೇರೆ ಕಡೆಯವರೆಲ್ಲ ನೀಲಿ ಎಲ್ಲ ಹಚ್ತಾರೆ. ನಾವು ಅರ್ಶಿನ ಹಚ್ತೀವಿ. ಅಂದ್ರೆ ಈ ಸತಿ ನಾವು ಮಾಡ್ತಾ ಇರೋದು, ಮೊದ್ಲೆಲ್ಲ ಮಾಡ್ತಿರ್ಲಿಲ್ಲ. ಅದಕ್ಕೋಸ್ಕರ ಹಚ್ಚೋದು ಅಷ್ಟೇ, ಇನ್ನೇನಿಲ್ಲ. ಅರ್ಶಿನ ಲಕ್ಷ್ಮಿಗೆ ಪ್ರಿಯವಾದದ್ದು ಅಂತಂದೋಸ್ಕರ ಹಚ್ತೀವಿ. ಸಮಾನ, ಲಕ್ಷ್ಮಿ ಸಮಾನ ಹಸನುವೆ. ಎಲ್ಲ ಮಾಡಾದ್ಮೇಲೆ ನಿಮಗೆ ತೋರಿಸ್ತೀನಿ ಏನ್ ಮಾಡ್ತೀನಿ ಅಂತ. ಗೈಸ್ ನೋಡ್ಬೋದು ಹೆಂಗ್ ಕಾಣಿಸ್ತೈತೆ, ಚೆನ್ನಾಗಿ ಕಾಣಿಸ್ತೈತಾ? ಕಮೆಂಟ್ ಹಾಕಿ. ನೆಕ್ಸ್ಟ್ ವರ್ಷ ಟ್ರೈ ಮಾಡಿ ನೋಡಿ ನೀವು ಒಂದ್ಸತಿ, ಹೆಂಗ್ ಕಾಣುತ್ತೆ ಅಂತ ಕಮೆಂಟ್ ಹಾಕಿ. ಮತ್ತೆ ಈಗ ಚೆನ್ನಾಗೈತಾ ಅಂತ ಕಮೆಂಟ್ ಹಾಕಿ. ಏಯ್ ಸುಮ್ಮನೆ ನಿಂತ್ಕೋ. ನೋಡಿ ಯಾವಾಗಲೇ ಮೈ ತೊಳೆದೀವಿ, ಎಷ್ಟು ಗಲೀಜು ಮಾಡ್ಕೊಂಡದೆ. ಚೆಂಗ್ಲು ಅಂದ್ರೆ ಚೆಂಗ್ಲು. ಸೇಮ್ ಅವ್ರ ಅಮ್ಮ ಹೆಂಗ್ ಆಡ್ತದ ಅದಕ್ಕಿಂತ ಡಬಲ್ ಆಡ್ತದ ಒಳ್ಳೆ. ಗೈಸ್ ನೋಡಿ, ಕಾಲ್ಗೆಜ್ಜೆ ಕಟ್ತಾ ಇದೀನಿ. ಗೆಜ್ಜೆ ಚೆನ್ನಾಗೈತೆ ನೋಡಿ ನಮ್ ಸೀತು ಅನ್ನೋದು. ನೋಡಿ ಮುಂದೆಗಡೆ ಹಾಕಿದೀನಿ, ಚೆನ್ನಾಗೈತಾ ಅಂತ ನೋಡಿ.
ಸೀತಾ.
ಗೈಸ್ ನೋಡಿ, ಹಾರ ಚೆನ್ನಾಗೈತಾ ಅಂತ. ಏನು ಹಾರದ ರೇಟು ಎಷ್ಟಿರ್ಬೋದು ಅಂತ ಕಮೆಂಟ್ ಹಾಕಿದ್ಕೆ ಹಾರಕ್ಕೆ. ಅಷ್ಟು ಕಾಸ್ಟ್ಲಿ ಆಗೈತೆ ಹಾರ. ಫೈನಲ್ ಆಗಿ ತೋರಿಸ್ತೀವಿ ರೀ, ಎಲ್ಲ ಆಯಿತು. ಕುಂಕುಮ ಒಂದು ಹಾಕ್ಬೇಕು. ಅದಾಗೊಂದು ಹಗ್ಗ ಹಾಕು. ಐಸ್ ನೋಡಿ, ಒಂದ್ ಮರಿ ಹುಲಿ ಬತ್ತೈತೆ, ಹೆಂಗದೆ? ಹೇಗೆ ಹಿಂಗೆ? ಐಸ್ ಇವು ಚಿರತೆ ಹೊರಟ ಅಂದ್ರೆ ಹಿಂಗಿರ್ಬೇಕು.
ಬರುತ್ತಾ ಹೆಂಗದೆ? ಏನ್ ಹೆಸರು ಇದಕ್ಕೆ? ಏನು ಇಲ್ವೇ? ಇದು ಕೆಂಗಲ್ ಬಂದದ ಇದು. ಗೈಸ್ ನೋಡಿ, ಕೆಂಗಲ್ ಬರ್ತದೆ ಜಾತ್ರೆಗೆ. ಯಾರು ಹಿಡ್ಕೊಳ್ಳೋರು? ಇವು ಚೆನ್ನಾಗವೆ. ಯಾವತ್ತದಿರಿ? ನಾಳೆ ಕೋತೀರಾ? ಐಸ್ ನೋಡಿ, ಕೆಂಗಲ್ಗೆ ಹೋಯ್ತಾರೆ ಜಾತ್ರೆಗೆ ಯಾವಾರ ಬೇಕು ಅಂದ್ರೆ. ಇನ್ನೊಂದ್ ಜೊತೆ ರೆಡಿ ಆಯ್ತೈತೆ ನೋಡಿ. ನಮ್ ಗ್ಯಾಂಗು, ನಮ್ಮ ಅಣ್ಣಂದಿರೆಲ್ಲ ಅವ್ರೆ. ನಮ್ಮ ಅಣ್ಣಂದು ರೆಡಿ ಆಯ್ತಾರ ದನ ಇವು. ಅಣ್ಣ, ಏನ್ ರೆಡಿ ಮಾಡ್ತಿದ್ದಿ?
ಎರಡು ಮಾಡೋದ?
ಅಣ್ಣ, ಏನ್ ರೆಡಿ ಮಾಡ್ತಿದ್ದಿ? ಏನ್ ಹಿಂಗ್ ಹೇಳ್ಬಿಟ್ರೆ?
ಬ್ಲ್ಯಾಕ್ ಅದಲ್ಲ ಬಿಡೋಣ, ಲುಕ್ ಚೆನ್ನಾಗಿ ಕಾಣೋದು ಅಂತ ಎರಡು ಮಾಡೋದ ಬಿಚ್ಚು.
ಹೇಳ್ದಂಗ್ ಕೇಳು ಹೊಸಿ, ದೊಡ್ಡವ್ರು ಹೇಳುದ.
ಬರೀ ಒಂದ್ ಕಾಲ್ ಕಟ್ಟಂಗಾಯ್ತು.
ಅವ್ವ, ಹಿಂಗೆ ಹಿಂಗ್ ಹೆಂಗ್ ಮಾಡಿದಿ ನೀನು? ಫೋಟೋನ ಫೋಟೋ ತೆಗಿತಾರ? ವಿಡಿಯೋ ಮಾಡ್ತಿದ್ದೀನಿ ನಾನು, ಯೂಟ್ಯೂಬಲ್ಲಿ ಬರ್ತೀನಿ ನೋಡು, ಹೊಡ್ಕೊಂಡು ಹೋಗು. ಹಾ, ಹೇಳು ಮಾವ, ಹೊಸಿ ದನಿನ್ ಬಗ್ಗೆ ಏನಾರು ಹೇಳು.
ಏನು ಹೇಳಿ ಬಗ್ಗೆ, ದನಿನ ಬಗ್ಗೆ ಹೇಳಿ. ದನ ಸಾಕ್ಬೇಕು, ಹಾಲ ಕರಿಬೇಕು, ಎಲ್ಲ
ಹಾ. ರೈತರನ್ನ ಉಳಿಸ್ಬೇಕು ಅಂತನಾ?
ರೈತರ ಉಳಿಸ್ಬೇಕು ಅಷ್ಟೇ.
ಹೊಡ್ಕ ನಡಿ. ವಿಡಿಯೋ ಅಣ್ಣ. ಏನು ಅರುಣ್, ಇದು ಯಾವ್ದು ಹಿಂಗಿದ್ರೆ ಗೊತ್ತಾದೆ? ಒಂದ್ ಇರು, ಹೇಳೋದು ಹೇಳು. ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬ್ ಬಗ್ಗೆ ಅಂತೀನಿ, ನಿಮ್ದ ಕರೀನ್ ಬಗ್ಗೆ ಏನಾರು ಹೇಳ. ಹಾ, ಉಯ್ ಉಯ್, ಇರು ಇರು ಇರು. ಹಾ, ಐಸ್ ನೋಡಿ ಹೆಂಗೈತೆ ಆರ. ಓ ಧನುಷ್ ಹೊಂಟೋದ. ಐಸ್ ನೋಡಿ, ಜನ ಮೆಚ್ಚಿದ ಮಗ ಇವನು. ನೋಡಿ, ಆರ ಕಮೆಂಟ್ ಹಾಕಿ ಹೆಂಗೈತೆ ಅಂತ ಆರ. ಅಣ್ಣ, ಹಂಗೆ ಎದಿರ್ಕೊಳ್ಳೋಣ ಸ್ಟ್ರೈಟ್ ಆಗಿ. ನೋಡಿ, ಹೇಮಂತ್ ಅವ್ರು ಬರ್ತೈತೆ ದಿನಸಿ ಅಂಗಡಿ. ಹೇಮಂತ್, ಇದು ಜಾತ್ರೆ ಜಾತ್ರೆ ಬರ್ತವೆ ಇವು.
ಜಾತ್ರೆ ಬಾ, ಜಾತ್ರೆ ನೋಡಿ. ಹಾ, ಎಲ್ಲ.
ಇರು ಇರು, ನಿನ್ಸು ಇದ್ಯಾಕೆ? ಇರ ಇರ ಇರ. ಹೇಮಂತ್, ಜಾತ್ರೆಯಲ್ಲಿ ಯಾವಾಗ ಬರ್ತವೆ?
ಎಲ್ಲ ಬರ್ತಾವ ನಮ್ಮ ಮಟ್ಟಿ. 10 ಜೊತೆ, ಐದ್ ಜೊತೆ ಬರ್ತವೆ.
ಐದ್ ಜೊತೆ ಬರ್ತವೆ. ಐಸ್ ಜಾತ್ರೆಗೆ ಬರ್ತವೆ ಎಲ್ಲ ಕೆಂಗಲ್ ಜಾತ್ರೆಗೆ. ನಾಳೆಯಿಂದನಾ?
ನಾಳೆ ಬೆಳಗ್ಗೆ ಆಲ್ರೆಡಿ ಕಟ್ಟವೆ. ನಾವು ಹೋಗೋದು ಕಿತ್ತಾಯಿಸ್ಕೊಂಡು ನಾಳೆ ಬೆಳಗ್ಗೆ ಹೋಗೋದು.
ಐಸ್ ನಾಳೆ ಬೆಳಗ್ಗೆ ಬರ್ತವೆ ನೋಡಿ. ಇವೇ ಬರೋದು, ಇವೇ ಬರೋದು.
ಇವು ಬರ್ತವೆ, ಅವು ಬರ್ತವೆ, ನಮ್ಮ ಮನೆ ಸಣ್ಣ ಅವು ಬರ್ತವೆ.
ಐಸ್ ನಮ್ಮೂರಿಂದ ಒಂದ ಅಮ್ಮಮ್ಮರು ಒಂದ್ 20 ಜೊತೆ ಮೇಲ್ ಬತ್ತೈತೆ.
ಅದ್ ಬೇರೆ ಮಾಡ್ಲ.
ಗೈಸ್ ನೋಡಿ, ಸಾಕೋರ್ ಮಂದಿ ಹೆಂಗ್ ಬೆಳಿದೆಲ್ಲ ಹಾಕ್ತವ್ರೆ. ಹೆವಿ ದುಡ್ಡು ಮಾಡ್ಕೋರ್ ಇವ್ರು. ಯಾರನ್ನ ಯಾರನ್ನ? ಅಣ್ಣ
ಬೇಡ ಬಿಡಿ. ಐಸ್, ಇಲ್ಲಿ ನೋಡಿ, ದುಡ್ಡು ಮಡಗಿರೋರು ಏನೇನು ತರ್ಸೋರೆ. ಹೂನಾರ, ಎಂತ ಹೂನಾರ ನೋಡಿ. ಹೂನಾರನೇ 5,000 ರೂಪಾಯಿ ಇದು. ಬೆಳ್ಳಿದು. ಕಡಗ ನೋಡಿ ಗೈಸ್, ನೆಕ್ಸ್ಟ್ ಚಿನ್ನದ್ ಮಾಡಿಸ್ತಾರಂತೆ ಗೈಸ್. ನೆಕ್ಸ್ಟ್ ಚಿನ್ನದ್ ಮಾಡಿಸ್ತಾರಂತೆ, ಆಮೇಲೆ ವಜ್ರದ್ ಮಾಡಿಸ್ತಾರಂತೆ.
ಅಲ್ಗೊಂದ್ ಕಟ್ಲ, ಹಾಕ ಅಲ್ಗೊಂದು. ಇಲ್ಲ, ಇರು ಎರಡಲ್ವೇ? ಕಟ್ಲ ಅಲ್ಲಿ ಇನ್ನೂ ಒಂದ್ ಅದಕ್ಕನಾ?
ಆಯ್ ಆಯ್ ಮಾಡು ನೀನು, ಆಯ್ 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 ಮಾಡು. ಹಾ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಳು ಹೇಳು. ವೀಲಿಂಗು ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡು ಅಂತ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು. ಸಬ್ಸ್ಕ್ರೈಬ್ ಮಾಡಿ ಹೇಳಕ್ ಬರುತ್ತೆ. ಲೈಕ್ ಪೌಡ್ರ್ ಎಲ್ಲ ಹಾಕ್ತವ್ರೆ ಗಮ್ಮನ್ಲಿ ಅಂತ. ಅದಕ್ಕೆ ಸಾವುಕಾರ ಮಂದಿ ಅನ್ನೋದು ಇವ್ರನ್ನ.
ಸಾವ್ಕಾರ ಮಂದಿ ಎಲ್ಲ ಕಣ, ಹಳ್ಳಿಕಾರ್ ಉಳಿಸಿ ಅನ್ಬೇಕು. ಸಾವ್ಕಾರ ಮಂದಿ ಮಾಡಾರೆ.
ಐಸ್ ನೋಡಿ, ಹಳ್ಳಿಕಾರ್ ಉಳಿಸ್ಬೇಕು, ಈ ತರ ಎಲ್ಲ ಖರ್ಚು ಮಾಡ್ಬೇಕು, ಬರೀ ದುಡ್ಡು ಎತ್ತದಲ್ಲ. ಐಸ್, ಎಲ್ಲ ರೆಡಿ ಆದ್ಮೇಲೆ ತೋರಿಸ್ತೀವಿ. ಅಲ್ಲಿ ಕಿತಾಯಿಸುತ್ತಾವು, ಅಲ್ಲಿ ಸಿಗೋಣ ಬನ್ನಿ. ಹಿಂಗಪ್ಪ, ಏನಾರು ಹೇಳು ದನಿನ್ ಬಗ್ಗೆ, ದನಿನ್ ಬಗ್ಗೆ ಏನಾರು ಹೇಳು. ಸೂಪರ್. ಹಾ, ನಡಿ. ಮಾಡು ಬೇಗ. ಇದು ಇಲ್ಲೇ ಮಾಡೋದು ನಮ್ಮೂರ್ದು. ಇನ್ನ ಬರಬೇಕು, ಲೇಟ್ ಆಗುತ್ತದೆ. ಸುಮ್ಮನೆ ಚೆನ್ನಾಗಿ ಕಾಣ್ಲಿ ಅಂತ. ಹೆಂಗಿದೆ ಅದು? ಹಾ, ಹೆಂಗಿದೆ ಅಣ್ಣ? ಹಾ?
ಒಳ್ಳೆ ಗೆಜ್ಜೆ ಅವ್ರಿಗೆ ತಂದಿದೆ ಬಿಡ್ಲ.
ಅದೇ ಓರಿ ಅಲ್ಲ, ಅದ್ರ ಹೆಣ್ಣು.
ಅದೇ ಹೇಳ್ತಾರದು.
ಈಗ ಹೆಂಗಿದಪ್ಪ? ಏಯ್, ಇಲ್ಲೇ ಇರೋ ಪ್ರಸೆ, ಅಲ್ಲಡೆ ಅಲ್ಲಡೆ ಜೋಡಿ ಎತ್ತು ಮಾಡುವ ಇಲ್ಲಿ. ಹೆಂಗಿದೆ ಮಾಮ?
ಸೂಪರ್.
ಚೆನ್ನಾಗಿದೆ ಮಾಮ. ಹ್ಞೂ, ನಿಮ್ಗೆ ಬರ್ತೀರಿ ನೋಡಿ ಇವತ್ತು. ಬರ್ತಾವ ನಾಳೆ ಕೇಳಿದೀನಿ. ಇದಕ್ಕೆ ಕೆಂಗಲ್ ಬರ್ತೇವೆ ಅಂತ ಬರತ್ತೋರಿ ತೋರಿಸ್ದೆ ಬರತ್ತೋ. ಏನಪ್ಪ, ನಾಳೆ ಕೆಂಗಲ್ಗೆ ಚೆನ್ನಾಗಿ ಹೊಡೆದಿರಂತ. ಹೆಂಗುಡಿ ಎಲ್ ಮಾಡಿದಿರಿ ಗುಂಟನ? ತೋಪಲ್ಲಿ. ಐಸ್ ತೋಪತ ಅಂತೆ. ಅಮ್ಮಮ್ಮ ನಮ್ಮ ಊರಲ್ಲಿಂದ ಒಂದ್ 20 ಜೊತೆ ಬರ್ತಾವೆ.
ಇದ್ ಮಾಡ್ಬೇಕಾಗಿತ್ತು ಎಲ್ಲ ಮಾಡೋದ್ಕಿಂತ ಎಲ್ಲ ಹೈಲೈಟ್ ಆಗಿ ನೋಡೋರು. ಎಲ್ಲ ಎಲ್ಲ ಮಾಡ್ಕೊಂಡ್ ಬಂದ್ಬಿಟ್ಟವನೆ.
ಓ, ಹೆಂಗಿದ್ ಹೇಳ್ರಲ್ಲ, ಆಯ್ತು ಈಗ. ಹೌದೇ? ಅವ್ರೆಲ್ಲ ಸಾವುಕಾರ ಮಂದಿ ಅವ್ರು ಬರ್ತಾರೆ ಇನ್ನ. ಐಸ್ ಬತ್ತು.
ನೋಡಿ ಹೆಂಗ್ ಮಾಡೋ. ಅಯ್ಯೋ, ಏಯ್. ಒಳ್ಳೆ ಕಂಟೆಂಟ್ ಸಿಕ್ತು. ಅಣ್ಣ ಮೇಕತ್ತು ತಿರ್ಗತ್ತದ ಈಗ.
ಅಣ್ಣ ಮೇಕತ್ತಾನೆ.
ಗೈಸ್, ಕಮೆಂಟ್ ಮಾಡಿ ಹೆಂಗ್ ರೆಡಿ ಆಗೈತೆ. ಅಣ್ಣ, ನೀನ್ ಪೂರ್ತಿ ಆದ್ಮೇಲೆ ಹತ್ತಿಸು. ನಡಿ, ಮುಂದಕ್ಕೆ ಕೊಡ್ಕ ನೀನ್, ನಾವ್ ಹೇಳ್ತೀನಿ. ಫಸ್ಟ್ ನೀನ್, ಫಸ್ಟ್ ನಾರ್ಸ್ ನೀನ್ ಹೇಳ್ತೀನಿ. ಹೌದೇ, ಅದು ಓರಿ ಅಲ್ಲ, ಅಲ್ಲಿರೋದು ಓರಿ, ಕೆಳಕಿರೋದು. ಹಾ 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 ಹಾ, ಸರಿ ಹಂಗಾರೆ. ಬರ್ತು, ಮುಂದೆ ಕೊಡ್ಕ ಬರತ್ ಮುಂದಕ್ಕೆ ನೀನು. ಬೀಜ ನೋಡಿ ನೋಡಿ ಗೈಸ್, ಇದಕ್ಕೆ ಬೀಜ ಇಲ್ವೇ? ಓ, ಬೀಜ ಇಲ್ಲ. ಇಲ್ಲ, ಬೀಜನೇ ಇಲ್ಲ. ಓ, ಬೀಜ ಐತೆ ಗುರು. ಐಸ್ ಕೆಂಗಲ್ ಬರ್ತದೆ. ಏನೋ ಹೇಳ, ಅಂಡರ್ವೇರ್ ಯಾರೋ ನಂಗೆ ಗತ್ತು ಅನ್ಲ, ತೊಡೆ ತಟ್ಲ ಪ್ಯಾ ತೊಡೆ ತಟ್ಲ ಹೇಳ್ತೀನಿ. ನಿಮ್ದೇ ಫಸ್ಟು, ನಿಮ್ದೇ ಫಸ್ಟು.
ನಮ್ದಲ್ಲಪ್ಪ, ನಮ್ದು ಲಾಸ್ಟ್.
ಓರಿ ಕಣ, ಬೀಜದೋರಿ.
ಬೀಜದೋರಿ, ಅದು ಬೀಜದೋರಿ ಹಿಂದೆನೇ ಇರಬೇಕು.
ವಾಯ್ಸ್ ಬರಲ್ತ, ಏನೇ ಮಾಡೋದು.
ಹರ್ಷ, ಒಂಚೂರು ಹಿಂದ್ಗಡೆ ನಿಂತ್ಕೊಂಡು ನೀನು ಅದೃಷ್ಟಕ್ಕೆ.
ಹಂಗಾರ ಫಸ್ಟ್ ನಿಮ್ದೇ ಹಂಗಾರೆ. ಐಸ್ ಎಲ್ಲ ರೆಡಿ ಆಗೈತೆ. ಏ ಇಲ್ಲ, ಅದೇನೋ ಹೇಳ್ತಾ ಇತ್ತು. ಇದು ದನಿನ್ ಬಗ್ಗೆ ಏನಾದ್ರು ಹೇಳೋಣ.
ದನಿನ್ ಬಗ್ಗೆ ಏನಿಲ್ಲ, ಬೆಂಕಿ ಹಾಕ್ಬಿಟ್ಟು ಓಡಿಸ್ತಾ ಇರೋದು ಅಷ್ಟೇ.
ಎಲ್ಲ ಜಾಲಿ ಮಾಡ್ತಾ ಇರೋದೆ.
ಎಲ್ಲ ಜಾಲಿ ಜಾಲಿ.
ಬೆಂಕಿನೇ ಎತ್ತಲಿಲ್ಲ. ಏ, ಫಸ್ಟಿಂದ ಫಸ್ಟಿಂದ. ಏ. ಡಾ, ಡಾ. ಏ. ಡೇ. ಏ, ಏ, ಏ. ಬಾಯಿ ಬಂದ್ಬಿಡಿತೆಲ್ಲ. ಏ, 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 ಏ. ಮುಂದ್ಕೆ, ಮುಂದ್ಕೆ. ಡೇ, ಏ, ಏ, ಏ. ಡೇ.
ಗೈಸ್, ನೋಡ್ಬೋದು, ಕಿತ್ತಾಯಿಸ್ಕೊಂಡು ಹೋಯ್ತಾ ಇದ್ದೀನಿ. ಹೋಯ್ತಾ ಇದ್ದೀನಿ. ಗೈಸ್, ಮನೆ ಹತ್ರ ಹಿಡ್ಕೊ ಬಂದೆ. ಈಗ ಪೂಜೆ ಮಾಡಿ ಒಳಗಡೆ ಹಿಡ್ಕೋಬೇಕು. ಹಿಡ್ಕೊಬಿಟ್ಟು ತಿರ್ಗಾ ವಾಪಸ್ ದನಿ ಮಂತ್ರ ಕಟ್ಟಾಕ್ಬೇಕು. ಗೈಸ್, ನೋಡಿ, ನಮ್ಮಮ್ಮ ಪೂಜೆ ಮಾಡ್ತವ್ರೆ. ಸೀತಾ, ಸುಮ್ಮನಿರು. ಹಿಂಗಾಡ್ತಾವ ನೋಡಿ ಗೈಸ್. ಚೆಂಗ್ಲು ಅಂದ್ರೆ ಚೆಂಗ್ಲು. ಆಡ್ತಾ ಇದೀನಿ.
ನೋಡಿ ಗಾಯ್ಸ್, ನಮ್ಮ ಅಣ್ಣಂದು ಅದೊಂದು ಪಿಡ್ಡೆ, ಇದೊಂದು ಪಿಡ್ಡೆ.
ಹೆಂಗಣ್ಣ?
ಅಲ್ಲಿ ಹೇಳ್ತಾ ಕೇಳೋಳು.
ನಮ್ದು ಹೆಂಗಿದೆ ಅದು? ಹಾ?
ಅಣ್ಣಂದು, ಪಿಂಕಿ ಅಣ್ಣಂದು ಮಿಂಚ್ತಾವೆ.
ಇಲ್ಲ, ಆರ ಹೆಂಗಿದೆ ಅಣ್ಣ ನಮ್ದು?
ಈ ಕಡೆ ಮಾಡ್ತಾರಲ್ಲ ಹಂಗೆ.
ಆ ಕಡೆ ಸೈಡ್. ಇದು ಯಾಕಿದು ವೀಟಿಗೆ ಬಂದಿದೆ? ಅದಕ್ಕೆ ಹಿಂಗೆ ಆಡ್ತಾ ಇವತ್ತು.
ಏನ್ ಮಿಂಚೆಲ್ಲ ಹಾಕ್ಬಿಟ್ಟಿದ್ದೀರಲ್ಲ.
ಪಳ ಪಳ ಅನ್ಲಿ ಅಂತ.
ಹೆಂಗೆ ನಾವು ಅಂದ್ರೆ ತುಮೆಗ ಇಟ್ಕೋ.
ಮನೆ ಒಳಗಡೆ ಇಟ್ಕೊ ಬಂದಿದ್ದೀವಿ. ನಮ್ಮ ಈಗ ಪ್ರಸಾದ ಕೊಡ್ತಾರೆ. ಅದಕ್ಕೆ ಪ್ರಸಾದ ಕೊಟ್ಟು ಆಮೇಲೆ ತಿರ್ಗಾ ಇಟ್ಕೋಬೇಕು. ಹಾಂ, ಏನಂತ ಮಾಡಬೇಕು?
ಒಳ್ಳೇದಾಗ್ಲಿ, ಆರೋಗ್ಯ, ಆಯುಸ್ಸು, ಐಶ್ವರ್ಯ ಕುತ್ಕೋ, ಕುತ್ಕೋ.
ಹ್ಞೂ.
ಕಾಪಾಡಿ ನನ್ನ.
ಹೋಗ್ಬೇಕಾದ್ರೆ ಹಿಂದೆಗಡೆ ಬರುತ್ತೆ ಹೋಗುವ. ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಈ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋ ಗಂಟ ಕಾಯ್ತಾರೆ ಗೈಸ್.